ಅವನು ಮನೆಗೆ ಬಂದಾಗ ಅನಸೂಯ ಅವರು ದೇವಸ್ಥಾನಕ್ಕೆ ಹೊರಟು ನಿಂತಿದ್ದರು. ಅವರೊಂದಿಗೆ ಏನು ನಡೆದೇ ಇಲ್ಲವೆಂಬಂತೆ ಖುಷಿಯಾಗಿಯೇ ಮಾತನಾಡಿ ತನ್ನ ರೂಮ್ ಸೇರಿದ ಶಂಕರ. ಅಲ್ಲಿಂದ ಅವನು ಸೀದಾ ಬಂದದ್ದು ಡ್ಯಾನ್ಸ್ ರೂಮಿಗೆ. ಆದರೆ ಇಂದೇಕೋ ಡ್ಯಾನ್ಸ್ ಮಾಡುವ ಮನಸ್ಸಾಗಲಿಲ್ಲ. ಒಂದು ಕಡೆ ಜೋಡಿಸಿಟ್ಟ ಕೊಳಲುಗಳ ಬಳಿ ಬಂದವನು ಅವುಗಳನ್ನು ಸವರುತ್ತಾ ಗೌರಿಯನ್ನು ನೆನೆದಿದ್ದನು. ಈ ಕೊಳಲುಗಳು ಅವಳೇ ಕೊಟ್ಟ ಮೊದಲ ಗಿಫ್ಟ್. ಹಾಗೆ ಒಂದು ಕೊಳಲನ್ನೆತ್ತಿಕೊಂಡವನು ಅದನ್ನು ನುಡಿಸುತ್ತಾ ಅದರಲ್ಲೇ ಮೈ ಮರೆತು ಬಿಟ್ಟ. ಇತ್ತ ಗೌರಿ ತುಂಬ ಗಾಬರಿಯಾಗಿದ್ದಳು. ಎಷ್ಟೇ ಕಾಲ್ ಮಾಡಿದರೂ ರಿಸೀವ್ ಮಾಡದಿದ್ದಾಗ ಮತ್ತಷ್ಟು ಆತಂಕಗೊಂಡಿದ್ದಳು. ಅದಾಗಲೇ ಸಂಜೆ. ಆಫೀಸ್ ಟೈಮ್ ಮುಗಿದು ಎಲ್ಲರೂ ಒಬ್ಬೊಬ್ಬರಾಗಿ ಮನೆಗೆ ಹೋಗುತ್ತಿದ್ದರು. ಅವನ ಅಡ್ರೆಸ್ ಆದರೆ ಗೊತ್ತಿದ್ದರೆ ಸೇಫಾಗಿ ಮನೆಗೆ ಹೋದ್ನೋ ಇಲ್ಲವೋ ಎಂದಾದರೂ ತಿಳಿದುಕೊಳ್ಳಬಹುದಿತ್ತು ಎಂದುಕೊಂಡವಳಿಗೆ ಒಂದು ಉಪಾಯ ಹೊಳೆದಿತ್ತು. ತಕ್ಷಣವೇ ಒಂದೆರಡು ಫೈಲ್ಗಳನ್ನು ತೆಗೆದುಕೊಂಡು ಮ್ಯಾನೇಜರ್ ಬಳಿಗೆ ಓಡಿದಳು. ಅವಳನ್ನು ಕಂಡ ಮ್ಯಾನೇಜರ್, ಏನಮ್ಮ ಗೌರಿ, ಆಫೀಸ್ ಟೈಮ್ ಮುಗಿದರೂ ಇನ್ನೂ ಇಲ್ಲೇ ಇದೆಯಾ? ಏನಾದರೂ ಮುಖ್ಯವಾದ ಕೆಲಸವಿತ್ತಾ ಎಂದು ಕೇಳಿದವರಿಗೆ, ಹೌದು ಸರ್, ಕೆಲವು ಮುಖ್ಯವಾದ ಫೈಲ್ಗಳಿಗೆ ಶಂಕರ್ ಸರಿಂದ ಸೈನ್ ಆಗಬೇಕಿತ್ತು. ಆದರೆ ಅವರಾಗಲೇ ಮನೆಗೆ ಹೋಗಿದ್ದಾರೆ. ಸ್ವಲ್ಪ ಅರ್ಜೆಂಟ್ ಇದೆ, ನಾಳೆಯವರೆಗೂ ಕಾಯಲಾಗುವುದಿಲ್ಲ. ಅದಕ್ಕೆ ನಿಮ್ಮನ್ನು ಕೇಳಲು ಬಂದೆ ಎಂದಿದ್ದಳು ಗೌರಿ. ಸ್ವಲ್ಪ ಸಮಯ ಯೋಚಿಸಿದ ಮ್ಯಾನೇಜರ್, ಸರಿ ಗೌರಿ, ಆ ಫೈಲ್ಗಳನ್ನು ಇಲ್ಲಿ ಇಟ್ಟು ಹೋಗು, ನಮ್ಮ ಆಫೀಸ್ ಪ್ಯೂನ್ ಕೈಯಲ್ಲಿ ಕಳುಹಿಸಿಕೊಟ್ಟು ಬರಲು ಹೇಳುತ್ತೇನೆ ಎಂದಿದ್ದರು. ಅವರ ಮಾತಿಗೆ ಕೊಂಚ ತಡವರಿಸಿದ ಗೌರಿ, ಅದು ಆಗಲ್ಲ ಸರ್, ಇವು ತುಂಬ ಇಂಪಾರ್ಟೆಂಟ್ ಫೈಲ್ಸ್, ಅಕಸ್ಮಾತ್ ಮಿಸ್ಪ್ಲೇಸ್ ಆದರೆ ತುಂಬ ಸಮಸ್ಯೆಯಾಗುತ್ತದೆ. ಅದಕ್ಕೆ ನೀವು ಪರ್ಮಿಷನ್ ಕೊಟ್ಟರೆ ನಾನೇ ಹೋಗಿ ಸೈನ್ ಹಾಕಿಸಿಕೊಂಡು ಬರುತ್ತೇನೆ ಎಂದ ಗೌರಿಗೆ, ಸರಿ ಗೌರಿ, ಹಾಗೆ ಮಾಡು ಎಂದು ತಮ್ಮ ಕೆಲಸದಲ್ಲಿ ಮಗ್ನರಾದರು. ಆದರೂ ಗೌರಿ ಅಲ್ಲಿ ನಿಂತಿರುವುದನ್ನು ಕಂಡು ಏನೆಂಬಂತೆ ಸನ್ನೆ ಮಾಡಿದರು. ಅದಕ್ಕವಳು ಸರ್ ಅಡ್ರೆಸ್ ಎಂದಾಗ ಅವರ ಫೋನ್ ತೆಗೆದು ಗೌರಿಗೆ ಅಡ್ರೆಸ್ ವಾಟ್ಸಪ್ ಮಾಡಿದರು. ಹೇಗೋ ಅಡ್ರೆಸ್ ತೆಗೆದುಕೊಂಡು ಶಂಕರನ ಮನೆ ತಲುಪಿದ್ದಳು ಗೌರಿ. ಅದೊಂದು ದೊಡ್ಡ ಬಂಗಲೆ. ಇಂತಹ ಬಂಗಲೆಗಳೇನು ಅವಳಿಗೆ ಹೊಸತಲ್ಲ. ಒಂದು ಕಾಲದಲ್ಲಿ ಇಂತಹ ನೂರಾರು ಬಂಗಲೆಗಳಿಗೆ ಒಡತಿಯಾಗಿದ್ದವಳು ಅವಳು. ಹಾಗೆ ಮನೆಯೆಡೆಗೆ ಕಾಲಿಟ್ಟವಳನ್ನು ಸೆಕ್ಯೂರಿಟಿ ತಡೆದಿದ್ದ. ಕೊನೆಗೆ ಅವಳ ಕಂಪನಿ ID ತೋರಿಸಿದ ಮೇಲೆ ಒಳಗೆ ಬಿಟ್ಟಿದ್ದ. ಕಾಂಪೌಂಡ್ ಒಳಗೆ ಬಂದವಳನ್ನು ಸ್ವಾಗತಿಸಿದ್ದು ಕಾರಂಜಿಯ ನಡುವಿನಲ್ಲಿ ಇರುವ ಶಿವಪಾರ್ವತಿಯ ವಿಗ್ರಹ. ಅದರ ಸೌಂದರ್ಯವನ್ನೇ ನೋಡುತ್ತಾ ಮೈಮರೆತವಳನ್ನು ಅಲ್ಲಿನ ಒಬ್ಬ ಆಳು ಬಂದು ಮಾತನಾಡಿಸಿದ್ದ. ಅವನಿಗೆ ತಾನು ಬಂದಿರುವ ವಿಷಯವನ್ನು ತಿಳಿಸಿದ್ದಕ್ಕೆ ಒಳಗೆ ಕರೆದುಕೊಂಡು ಹೋಗಿ ಕೂರಿಸಿ ಶಂಕರನಿಗೆ ಕಾಲ್ ಮಾಡಿದ. ಮನೆಯ ಒಳಗೆ ಅಡಿ ಇಟ್ಟವಳಿಗೆ ಸ್ವರ್ಗದಂತೆ ಕಂಡಿತ್ತು ಆ ಮನೆ. ಒಂದು ಕಾಲದಲ್ಲಿ ಅವಳು ಕಂಡಿದ್ದ ಕನಸಿನ ಮನೆ ಅದು. ತನ್ನ ಮನೆ ಹೀಗೆ ಇರಬೇಕೆಂದು ಗೌರಿ ಒಮ್ಮೆ ಶಂಕರನ ಬಳಿ ಹೇಳಿಕೊಂಡಿದ್ದಳು. ಈ ಮನೆ ಹಾಗೆಯೇ ಇತ್ತು. ಹಾಗೆ ಮನೆಯನ್ನು ನೋಡುತ್ತಾ ಮೈ ಮರೆತವಳನ್ನು ಮತ್ತೆ ಆ ಕೆಲಸದಾಳು ಬಂದು ಮಾತನಾಡಿಸಿದ್ದ. ಮೇಡಮ್, ಸರ್ ಮೇಲಿನ ರೂಮ್ನಲ್ಲಿ ಇದ್ದಾರೆ, ನೀವು ಅಲ್ಲಿಗೆ ಹೋಗಬೇಕಂತೆ ಎಂದು ಅವಳನ್ನು ರೂಮ್ವರೆಗೂ ಕರೆದುಕೊಂಡು ಬಂದು ಬಿಟ್ಟು ಹೋಗಿದ್ದ.
ಅಳುಕಿನಿಂದಲೇ ಅವನ ರೂಮ್ನೊಳಗೆ ಬಂದಿದ್ದಳು ಗೌರಿ. ಶಂಕರ ಎಲ್ಲೂ ಕಾಣಲಿಲ್ಲ. ಆದರೆ ರೂಮ್ ತುಂಬ ಹಾಕಿದ ಅವಳ ಚಿತ್ತಾರಗಳು ಅವಳನ್ನು ಸೆಳೆದಿದ್ದವು. ಕೆಲವು ಕ್ಯಾಂಡಿಡ್ ಫೋಟೋಗಳು, ಇನ್ನು ಕೆಲವು ಶಂಕರ ಸ್ವತಃ ಪೇಂಟಿಂಗ್ ಮಾಡಿದ ಅವಳ ಚಿತ್ರಗಳು. ಅವೆಲ್ಲವುಗಳ ಮಧ್ಯೆ ಅವರಿಬ್ಬರ ಎಂಗೇಜ್ಮೆಂಟ್ ಫೋಟೋ ಸಹ ಇತ್ತು. ಅವುಗಳನ್ನೇ ನೋಡುತ್ತಾ ಕಣ್ಣೀರಾಕಿದ್ದಳು ಗೌರಿ. ಹಳೆಯ ನೆನಪುಗಳು ಮುತ್ತಿಗೆ ಹಾಕಲು ಶುರು ಮಾಡಿದವು. ಆಗ ತಾನೇ ಅಲ್ಲಿಗೆ ಬಂದ ಶಂಕರ ಅವಳು ಹಾಗೆ ಮೈಮರೆತು ನಿಂತಿರುವುದನ್ನು ಕಂಡು ಹೇಗೆ ಮಾತನಾಡಿಸುವುದೆಂದು ತಿಳಿಯದೆ ಗಂಟಲು ಸರಿಪಡಿಸಿಕೊಂಡಂತೆ ಶಬ್ದ ಮಾಡಿದ. ಅದಕ್ಕೆ ಎಚ್ಚೆತ್ತು ಗೌರಿ ಶಂಕರನಿಗೆ ಕಾಣದಂತೆ ಅವಳ ಕಣ್ಣೊರೆಸಿಕೊಂಡು ಅವನ ಕಡೆ ತಿರುಗಿದಳು. ಹೇಳಿ ಗೌರಿ, ನನ್ನ ಮನೆಯವರೆಗೂ ಬಂದಿದ್ದೀರಾ, ಏನು ವಿಷಯ ಎಂದು ಕೇಳಿದ. ಶಂಕರನ ಬಹುವಚನ ಮಾತುಗಳು ಗೌರಿಯನ್ನು ಇನ್ನೂ ಹೆಚ್ಚು ಕುಗ್ಗಿಸಿತು. ಆದರೂ ಎಲ್ಲವನ್ನು ಸಹಿಸಿಕೊಂಡು ಅವನೊಂದಿಗೆ ಮಾತನಾಡಿದಳು. ಅದು ಈ ಫೈಲ್ಗಳಿಗೆ ಅರ್ಜೆಂಟ್ ಸೈನ್ ಆಗಬೇಕಿತ್ತು ಎಂದಿದ್ದಳು ಗೌರಿ. ಕುಳಿತುಕೊಳ್ಳಿ ಎಂದು ಹೇಳಿದವನು, ಏನು ತೆಗೆದುಕೊಳ್ಳುತ್ತೀರಾ, ಕಾಫಿ, ಟೀ ಆರ್ ಜ್ಯೂಸ್ ಎಂದವನಿಗೆ ಏನು ಬೇಡವೆಂದಿದ್ದಳು ಗೌರಿ. ಆ ಫೈಲ್ ತೆಗೆದುಕೊಂಡು ನೋಡುತ್ತಿದ್ದ ಶಂಕರ, ಆದರೆ ಗೌರಿ ಮಾತ್ರ ಅವನನ್ನೇ ನೋಡುತ್ತಾ ಕುಳಿತು ಬಿಟ್ಟಳು. ಅದು ಶಂಕರನಿಗೂ ಗೊತ್ತಾಗಿತ್ತು. ಫೈಲ್ ನೋಡಿದಾಗಲೇ ಅವನಿಗೆ ಗೊತ್ತಾಯಿತು, ಗೌರಿ ಬಂದಿರುವುದು ಫೈಲ್ಗೆ ಸೈನ್ ಮಾಡಿಸಿಕೊಳ್ಳಲು ಅಲ್ಲ, ತನ್ನನ್ನು ನೋಡಲು ಎಂದು. ಏಕೆಂದರೆ ಅದು ಯಾವುದೂ ಅಷ್ಟು ಮುಖ್ಯವಾದ ಫೈಲ್ಗಳಾಗಿರಲಿಲ್ಲ. ಇನ್ನೆರಡು ದಿನ ಬಿಟ್ಟು ಸೈನ್ ಮಾಡಿದರೂ ಏನೂ ಸಮಸ್ಯೆಯಾಗುತ್ತಿರಲಿಲ್ಲ. ಬಹುಶಃ ನಾನು ಕೋಪದಿಂದ ಬಂದಿದ್ದಕ್ಕೆ ಗಾಬರಿಯಾಗಿ ನನ್ನನ್ನು ನೋಡಲು ಬಂದಿದ್ದಾಳೆ ಎಂದು ಮನದಲ್ಲೇ ಅಂದುಕೊಂಡವನು, ಜಾಸ್ತಿ ನೋಡಬೇಡಿ ಗೌರಿ, ನನಗೆ ದೃಷ್ಟಿಯಾಗುತ್ತದೆ ಎಂದು ಫೈಲ್ಗಳನ್ನು ನೋಡುತ್ತಲೇ ನುಡಿದಿದ್ದ ಶಂಕರ. ಅವನ ಮಾತಿಗೆ ತಬ್ಬಿಬ್ಬಾಗಿ ದೃಷ್ಟಿ ಬದಲಾಯಿಸಿದಳು ಗೌರಿ. ಅವಳ ನೋಟವೆಲ್ಲ ಗೋಡೆಯ ಮೇಲಿನ ಚಿತ್ತಾರಗಳ ಮೇಲೆ ಇತ್ತು. ಈ ಮನೆ ಇಷ್ಟವಾಯಿತಾ ಗೌರಿ? ಫೈಲ್ ನೋಡುತ್ತಾ ಇದ್ದಕ್ಕಿದ್ದಂತೆ ಪ್ರಶ್ನೆ ಮಾಡಿದ್ದ ಶಂಕರ. ಅದಕ್ಕವಳು ತಡವರಿಸುತ್ತಾ, ಹಾಂ, ತುಂಬ ಇಷ್ಟವಾಯಿತು ಎಂದಿದ್ದಳು. ಇದು ನನ್ನ ಗೌರಿಗಾಗಿಯೇ ರೆಡಿ ಮಾಡಿಸಿದ ಮನೆ ಎಂದಿದ್ದ ಅವಳ ಮುಖ ನೋಡುತ್ತಾ. ಅವನ ನೋಟ ಎದುರಿಸಲಾಗದೆ ತಲೆ ತಗ್ಗಿಸಿ ಬಿಟ್ಟಿದ್ದಳವಳು. ಅವಳ ಮುಜುಗರವನ್ನು ಅರಿತವನು ಅವಳ ಕೈಗೆ ಫೈಲ್ ಕೊಟ್ಟು ಸೈನ್ ಆಗಿದೆ ಎಂದು ಹೇಳಿದ. ತಕ್ಷಣವೇ ಅಲ್ಲಿಂದ ಹೊರಟಿದ್ದಳು ಗೌರಿ. ಆದರೆ ಹೋಗುವ ಭರದಲ್ಲಿ ಅವಳ ಕೈ ಟೇಬಲ್ಗೆ ತಗುಲಿ ಫೈಲ್ಗಳೆಲ್ಲ ಕೆಳಗೆ ಬಿದ್ದವು. ಅದನ್ನೆಲ್ಲ ಬಗ್ಗಿ ಎತ್ತಿಕೊಳ್ಳುವಾಗ ಅವಳ ತಾಳಿ ಹೊರಗೆ ಬಿದ್ದಿತ್ತು. ಅದನ್ನು ಕಂಡ ಶಂಕರನಿಗೆ ಏನೋ ನೆನಪಾಗಿತ್ತು. ಗೌರಿ ಅಲ್ಲಿಂದ ಹೊರಟ ಮೇಲೆ ತನ್ನ ಕಬೋರ್ಡ್ನಲ್ಲಿರುವ ಆ ಗಿಫ್ಟ್ ಬಾಕ್ಸನ್ನು ತೆಗೆದು ನೋಡಿದ. ಹೌದು, ಎರಡು ತಾಳಿ ಒಂದೇ ರೀತಿ ಇದೆ. ಹಾಗಾದರೆ ಗೌರಿ ತನಗೆ ಕೊಟ್ಟ ತಾಳಿ ಡೂಪ್ಲಿಕೇಟ್ ಇರಬಹುದಾ, ಅಥವಾ ಪ್ರತಾಪ್ ಕೂಡ ಅದೇ ರೀತಿಯ ತಾಳಿಯನ್ನು ಗೌರಿಗೆ ಕಟ್ಟಿದ್ದಾನಾ ಎಂದು ಯೋಚಿಸುತ್ತಾ ಕುಳಿತವನಿಗೆ ಬೆಳಗ್ಗೆ ಗೌರಿಯೊಂದಿಗೆ ನಡೆದ ಎಲ್ಲ ಘಟನೆಗಳು ನೆನಪಾಗಿದ್ದವು. ಅದನ್ನು ಯೋಚಿಸಿದವನಿಗೆ ಅನೇಕ ಪ್ರಶ್ನೆಗಳು ಹುಟ್ಟಿದ್ದವು.
ಗೌರಿ ತನ್ನನ್ನು ಪ್ರೀತಿಸುತ್ತಿಲ್ಲ ಎಂದಾದರೆ ಬೆಳಗ್ಗೆ ನನ್ನ ಭಾವನೆಗಳಿಗೆ ಹೇಗೆ ಸ್ಪಂದಿಸಿದಳು? ನಾನು ಅಷ್ಟೆಲ್ಲ ಅಪ್ಪಿ ಮುದ್ದಾಡುವಾಗಲೂ ನನ್ನನ್ನೇಕೆ ವಿರೋಧಿಸಲಿಲ್ಲ? ಅವಳ ಕಣ್ಣಲ್ಲಿ ಕಂಡ ಪ್ರೀತಿ ಸುಳ್ಳ ಅಥವಾ ಪ್ರೀತಿಸುತ್ತಿದ್ದರೂ ನನ್ನಿಂದ ದೂರ ಹೋಗುತ್ತಿದ್ದಾಳ? ಆದರೆ ಯಾಕೆ? ಅವಳು ಹೇಳಿದಂತೆ ನಿಜವಾಗಿಯೂ ಅವಳಿಗೆ ಮದುವೆಯಾಗಿದೆಯಾ? ಅದಕ್ಕೆ ಅವಳು ನನ್ನಿಂದ ದೂರ ಹೋಗುತ್ತಿದ್ದಾಳ? ಹೀಗೆ ಪ್ರಶ್ನೆಗಳ ಸರಮಾಲೆಯೇ ಎದ್ದಿತ್ತು ಅವನ ಮನದಲ್ಲಿ. ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗಬೇಕೆಂದರೆ ಮೊದಲು ಗೌರಿ ಜೀವನದಲ್ಲಿ ಏನು ನಡೆದಿದೆ ಎಂದು ತಿಳಿದುಕೊಳ್ಳಬೇಕು. ಆದರೆ ಹೇಗೆ ಎಂದು ಯೋಚಿಸಿದವನಿಗೆ ನೆನಪಾಗಿದ್ದು ಪ್ರತಾಪ್. ಆದರೆ ಪ್ರತಾಪ್ ಕಾಂಟ್ಯಾಕ್ಟ್ ಬಿಟ್ಟು ಹೋಗಿ 9 ವರ್ಷಗಳೇ ಕಳೆದಿತ್ತು. ಆಗ ಶಂಕರನಿಗೆ ನೆನಪಾಗಿದ್ದು ಗೌರಿಯ ಪ್ರೊಫೈಲ್. ಅದರಲ್ಲಿ ಪ್ರತಾಪ್ ಬಗ್ಗೆ ಡೀಟೇಲ್ಸ್ ಸಿಕ್ಕರೂ ಸಿಗಬಹುದು. ಕಡೆ ಪಕ್ಷ ಅವಳ ಮನೆ ಅಡ್ರೆಸ್ ಸಿಕ್ಕರೂ ಸಾಕು, ಪ್ರತಾಪ್ನನ್ನು ಭೇಟಿಯಾಗಬಹುದು
ಎಂದುಕೊಂಡು ಅವಳ ಪ್ರೊಫೈಲ್ ಓಪನ್ ಮಾಡಿದವನಿಗೆ ಅಲ್ಲಿದ್ದ ಇನ್ಫಾರ್ಮೇಷನ್ ಕಂಡು ಅವನ ಮನಸ್ಸು ಮತ್ತಷ್ಟು ಗೊಂದಲಕ್ಕೆ ಬಿದ್ದಿತ್ತು. ಅವಳ ಗಂಡನ ಹೆಸರಿನ ಜಾಗದಲ್ಲಿ ಶಂಭು ಎಸ್ ಎಂಬ ಹೆಸರಿತ್ತು. ಈ ಶಂಭು ಯಾರು? ಮತ್ತೆ ವಸಂತ ಅಂಕಲ್ ಯಾಕೆ ಅವಳು ಪ್ರತಾಪ್ನನ್ನು ಮದುವೆಯಾದಳು ಎಂದು ಹೇಳಿದರು? ಅಥವಾ ಅವಳು ಮದುವೆಯಾಗಿರುವುದೇ ಸುಳ್ಳ? ಅದು ಸುಳ್ಳಾದರೆ ಗೌರಿ ಯಾಕೆ ಹಾಗೆ ಮಾತನಾಡಿದಳು? ಛೆ, ಒಂದು ಅರ್ಥವಾಗುತ್ತಿಲ್ಲ. ಅದೇನಾದರೂ ಆಗಲಿ, ಎಲ್ಲ ವಿಷಯ ನನಗೆ ತಿಳಿಯುವವರೆಗೂ ನಾನು ಇಲ್ಲಿಯೇ ಉಳಿಯಬೇಕು ಎಂದು ನಿರ್ಧಾರ ಮಾಡಿದವನು ಒಂದು ಡಿಟೆಕ್ಟಿವ್ ಏಜೆನ್ಸಿಗೆ ಕಾಲ್ ಮಾಡಿ ಗೌರಿಯ ಬಗ್ಗೆ ಪೂರ್ತಿ ವಿವರ ಸಂಗ್ರಹಿಸಲು ಹೇಳಿದ. ಇತ್ತ ಮನೆಗೆ ಬಂದ ಗೌರಿ ದುಃಖದ ಮಡುವಿನಲ್ಲಿ ಮುಳುಗಿದ್ದಳು. ಮತ್ತೆ ಹಳೆಯ ನೆನಪುಗಳು ಕಾಡತೊಡಗಿದ್ದವು. ಶಿವನ ವಿಗ್ರಹದ ಬಳಿ ಬಂದವಳು, ಯಾಕೆ ಶಿವ ನನ್ನನ್ನು ಇಷ್ಟೊಂದು ಪರೀಕ್ಷಿಸುತ್ತಿರುವೆ? ನನ್ನ ಶಂಕರ ನನ್ನ ಎದುರಿಗೆ ಇದ್ದರೂ ಅವನನ್ನು ಸೇರಲಾಗದ ಸ್ಥಿತಿಗೆ ನನ್ನನ್ನು ನೂಕಿರುವೆ. ನಾನು ಎಷ್ಟೇ ನನ್ನ ಮನಸ್ಸನ್ನು ಹತೋಟಿಗೆ ತಂದರೂ ಶಂಕರನನ್ನು ಕಂಡ ತಕ್ಷಣವೇ ಅದು ಲಯ ತಪ್ಪಿ ಹೋಗುತ್ತದೆ. ಇದೆಲ್ಲವನ್ನು ನಿಭಾಯಿಸುವ ಶಕ್ತಿ ಕೊಡು ಪರಮಾತ್ಮ. ಯಾವುದೇ ಕಾರಣಕ್ಕೂ ನಾನು ಶಂಕರನ ಜೀವನವನ್ನು ಪ್ರವೇಶಿಸಬಾರದು. ಹಾಗೇನಾದರೂ ಆದರೆ ಅವನ ಜೀವನವೇ ಹಾಳಾಗಿ ಹೋಗುತ್ತದೆ ಎಂದು ಕಣ್ಣೀರು ಹಾಕಿದಳು ಗೌರಿ. ಕೊಂಚ ಸಮಯದ ನಂತರ, ಇಲ್ಲ, ಅದೆಷ್ಟೇ ಕಷ್ಟವಾದರೂ ಸರಿ, ನಾನು ನನ್ನ ಮನಸ್ಸನ್ನು ನಿಯಂತ್ರಿಸಬೇಕು. ಯಾವುದೇ ಕಾರಣಕ್ಕೂ ಶಂಕರನ ಮುಂದೆ ನಾನು ಕರಗಬಾರದು ಎಂದು ಮನದಿಂದ ದೃಢವಾದ ನಿಶ್ಚಯಿಸಿದಳು. ಮರುದಿನ ಆಫೀಸ್ಗೆ ಬಂದ ಶಂಕರ ತುಂಬ ಗೆಲುವಾಗಿದ್ದ. ಗೌರಿ ಮತ್ತೆ ತನಗೆ ಸಿಗಬಹುದೆಂಬ ಆಶಾಭಾವ ಮೂಡಿತು ಮನದಲ್ಲಿ. ಗೌರಿ ಮಾತ್ರ ತನ್ನ ಯಾವ ಭಾವನೆಗಳು ಶಂಕರನಿಗೆ ತಿಳಿಯಬಾರದೆಂದು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ನಗುವಿನ ಮುಖವಾಡ ಧರಿಸಿ ಬಂದಿದ್ದಳು. ಮುಖದ ಮೇಲೆ ಯಾವ ಭಾವ ತೋರದಿದ್ದರೂ ಅವಳ ಕಣ್ಣಲ್ಲಿ ಹರಿಯುತ್ತಿದ್ದ ಪ್ರೀತಿ ಅದಾಗಲೇ ಶಂಕರನನ್ನು ತಲುಪಿಯಾಗಿತ್ತು. ಸದ್ಯಕ್ಕೆ ಅವಳ ಬಗ್ಗೆ ಪೂರ್ತಿ ತಿಳಿಯುವವರೆಗೆ ಅವಳೊಂದಿಗೆ ಬಾಸ್ ಹಾಗೆ ನಡೆದುಕೊಳ್ಳಬೇಕೆಂದು ನಿರ್ಧರಿಸಿದ ಶಂಕರ. ಅದೇ ದಿನ ಶಂಕರನನ್ನು ಭೇಟಿಯಾದ ಮ್ಯಾನೇಜರ್ ತಮ್ಮ ಕಂಪನಿಯಲ್ಲಿ ಜರುಗುವ ಫ್ಯಾಮಿಲಿ ಗೆಟ್ ಟುಗೆದರ್ ಬಗ್ಗೆ ಶಂಕರನಿಗೆ ತಿಳಿಸಿದರು. ಅದರ ಬಗ್ಗೆ ಶಂಕರ ಕೂಡ ಕೇಳಿದ. ಜೊತೆಗೆ ಬೇರೆ ಬ್ರಾಂಚ್ಗಳಲ್ಲಿ ಕೂಡ ಅದನ್ನು ಅಳವಡಿಸಲು ಸೂಚಿಸಿದ. ಅಂದಿನ ದಿನ ಕಂಪನಿಯ ಎಲ್ಲ ಕೆಲಸಗಾರರು ತಮ್ಮ ಫ್ಯಾಮಿಲಿಯೊಂದಿಗೆ ಪ್ರೋಗ್ರಾಂನಲ್ಲಿ ಭಾಗವಹಿಸುತ್ತಾರೆ. ಎಲ್ಲರೂ ಎಂಜಾಯ್ ಮಾಡುತ್ತಾರೆ. ಜೊತೆಗೆ ಅವರ ಪ್ರತಿಭೆಯನ್ನು ಪ್ರದರ್ಶಿಸಲು ಅವಕಾಶಗಳು ಕೂಡ ಇರುತ್ತವೆ. ಇದರ ಮುಖ್ಯ ಉದ್ದೇಶ ಕಂಪನಿ ಎಲ್ಲ ಕೆಲಸಗಾರರನ್ನು ಸಂತೋಷಪಡಿಸುವುದು ಹಾಗೂ ಕಂಪನಿಯೊಂದಿಗೆ ಅವರ ಸಂಬಂಧವನ್ನು ಗಟ್ಟಿಗೊಳಿಸುವುದು. ಇನ್ಫ್ಯಾಕ್ಟ್ ಐಡಿಯಾ ಕೂಡ ಗೌರಿಯದ್ದೇ. ಫ್ಯಾಮಿಲಿ ಗೆಟ್ ಟುಗೆದರ್ಗೆ ಇನ್ನೊಂದು ವಾರ ಮಾತ್ರ ಇತ್ತು. ಅದಾಗಲೇ ಎಲ್ಲ ಸಿದ್ಧತೆಗಳು ಭರದಿಂದ ಸಾಗಿದ್ದವು. ಈ ವಿಷಯ ಕೇಳಿ ಶಂಕರನಿಗೆ ಬಹಳ ಖುಷಿಯಾಗಿತ್ತು. ಆ ದಿನ ಗೌರಿಯ ಕುಟುಂಬದ ಬಗ್ಗೆ ಖಂಡಿತವಾಗಿಯೂ ತಿಳಿದುಕೊಳ್ಳಬಹುದು ಎಂದುಕೊಂಡ. ಗೌರಿಯ ಬಗ್ಗೆ ಹೆಚ್ಚಾಗಿ ತಿಳಿದುಕೊಳ್ಳಲು ಎಲ್ಲರೊಡನೆ ಬೆರೆಯಬೇಕು ಎಂದು ನಿರ್ಧರಿಸಿದ. ಅವಳಿಂದ ಅಲ್ಲದೆ ಹೋದರೂ ಅವಳೊಂದಿಗೆ ಕೆಲಸ ಮಾಡುವವರಿಂದ ಅವಳ ಬಗ್ಗೆ ಏನಾದರೂ ವಿಷಯ ಗೊತ್ತಾಗಬಹುದು ಎಂದುಕೊಂಡ. ಅಂದು ಅವನು ಸಹ ಎಲ್ಲರೊಂದಿಗೆ ಊಟ ಮಾಡಲು ಬಂದ. ಅದಾಗಲೇ ಎಲ್ಲರೂ ಬಂದು ಕುಳಿತಿದ್ದರು. ಶಂಕರ ಬಂದ ಕೂಡಲೇ ಎಲ್ಲರೂ ಎದ್ದು ನಿಂತಿದ್ದಕ್ಕೆ, ಹೇ ಗಾಯ್ಸ್, ಇಲ್ಲಿ ನಾನು ನಿಮ್ಮ ಬಾಸ್ ಅಲ್ಲ, ನಾನು ಕೂಡ ನಿಮ್ಮಲ್ಲಿ ಒಬ್ಬ, ನನ್ನನ್ನು ನಿಮ್ಮ ಫ್ರೆಂಡ್ ಅಂದುಕೊಳ್ಳಿ, ಈ ಫಾರ್ಮಾಲಿಟೀಸ್ ಎಲ್ಲ ಅವಶ್ಯಕತೆ ಇಲ್ಲ ಎಂದಿದ್ದ ಶಂಕರ. ಅವನ ಅದೃಷ್ಟಕ್ಕೆ ಗೌರಿಯ ಪಕ್ಕ ಇದ್ದ ಒಂದು ಸೀಟ್ ಮಾತ್ರ ಖಾಲಿ ಇತ್ತು. ಹಾಗಾಗಿ ಅಲ್ಲಿಯೇ ಕುಳಿತ. ಎಲ್ಲರೂ ಒಟ್ಟಾಗಿ ಮಾತನಾಡುತ್ತಾ ಹರಟುತ್ತಾ ಊಟ ಮಾಡುತ್ತಿದ್ದರು. ದಿನವೂ ಎಲ್ಲರಿಗಿಂತ ಹೆಚ್ಚು ಮಾತನಾಡುವ ಗೌರಿ ಇಂದು ಮೌನಿ. ಅದನ್ನು ಕಂಡ ಪವನ್, ಏನ್ ಗೌರಿ ಮೇಡಮ್, ಇವತ್ತು ತುಂಬ ಸೈಲೆಂಟ್ ಆಗಿ ಬಿಟ್ಟಿದ್ದೀರಾ ಎಂದು ಕೇಳಿದ್ದಕ್ಕೆ ತಲೆನೋವಿನ ನೆಪ ಹೇಳಿ ಸುಮ್ಮನಾದಳು. ಹೀಗೆ ಮಾತನಾಡುತ್ತಾ ಮಾತನಾಡುತ್ತಾ ಮುಂದಿನ ವಾರದ ಫ್ಯಾಮಿಲಿ ಗೆಟ್ ಟುಗೆದರ್ ಬಗ್ಗೆಯೂ ಮಾತು ಬಂದಿತ್ತು. ಈ ಬಾರಿ ಅವರವರ ಫ್ಯಾಮಿಲಿಯಿಂದ ಯಾರ್ಯಾರು ಬರುತ್ತಿದ್ದಾರೆ ಎಂದು ಹೇಳುತ್ತಿದ್ದರು. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಫ್ಯೂನ್ ಗೌರಿಗೆ ಒಂದು ಕೊರಿಯರ್ ಬಂದಿರುವುದಾಗಿ ಹೇಳಿ ಒಂದು ಬಾಕ್ಸ್ ತಂದು ಕೊಟ್ಟಿದ್ದ. ಅದರ ಮೇಲೆ ಫ್ರಮ್ ಅಡ್ರೆಸ್ನಲ್ಲಿ ಪ್ರತಾಪ್ ಎಂದಷ್ಟೇ ಬರೆಯಲಾಗಿತ್ತು. ಅದನ್ನು ಶಂಕರ ಕೂಡ ಗಮನಿಸಿದ. ಅದನ್ನು ಕಂಡು, ಏನ್ ಗೌರಿ ಮೇಡಮ್, ನಿಮ್ಮ ಗಂಡ ಮತ್ತೆ ನಿಮಗೆ ಗಿಫ್ಟ್ ಕಳುಹಿಸಿದ್ದಾರಾ ಎಂದು ಕೇಳಿದಳು ಸ್ಫೂರ್ತಿ. ಅದಕ್ಕೆ ಗೌರಿ ಶಂಕರ ಇರುವುದನ್ನು ಕಂಡು ಬೇಕೆಂದೇ ನಾಚಿಕೊಂಡು ಹೌದೆಂಬಂತೆ ತಲೆಯಾಡಿಸಿದಳು. ಜೊತೆಗೆ ಆ ಗಿಫ್ಟ್ ಬಾಕ್ಸನ್ನು ಫ್ಯೂನ್ಗೆ ಕೊಟ್ಟು ತನ್ನ ಕ್ಯಾಬಿನ್ನಲ್ಲಿ ಇಡುವಂತೆ ಹೇಳಿದಳು. ಅದನ್ನು ಕಂಡು ಶಂಕರಿಗೇನು ಬೇಸರವಾಗಲಿಲ್ಲ. ಆದರೆ ಮನದಲ್ಲಿ ಅನುಮಾನಗಳು ಎದ್ದಿದ್ದವು. ಏಕೆಂದರೆ ಪ್ರೊಫೈಲ್ನಲ್ಲಿ ಅವಳ ಗಂಡನ ಹೆಸರಿನ ಜಾಗದಲ್ಲಿ ಶಂಭು ಎಂಬ ಹೆಸರಿತ್ತು. ಆದರೆ ಪ್ರತಾಪ್ ಕಳುಹಿಸಿದ ಗಿಫ್ಟನ್ನು ತನ್ನ ಗಂಡ ಕಳುಹಿಸಿದ ಗಿಫ್ಟ್ ಎಂದು ಹೇಳಿಕೊಂಡಿದ್ದಳು ಗೌರಿ. ಗೌರಿ ಮೇಡಮ್, ಈ ಬಾರಿಯಾದರೂ ನಿಮ್ಮ ಗಂಡನನ್ನು ಕರೆದುಕೊಂಡು ಬರ್ತೀರಾ ಇಲ್ಲವಾ ಎಂದು ಕೇಳಿದಳು ಆಶಾ. ಅದಕ್ಕೆ ತಬ್ಬಿಬ್ಬಾದ ಗೌರಿ ಕೊಂಚ ಸುಧಾರಿಸಿಕೊಂಡು, ಒಮ್ಮೆ ಅವರನ್ನು ಕೇಳಿ ನೋಡುತ್ತೇನೆ, ಅವರಿಗೆ ಬಿಸ್ನೆಸ್ ಬಿಟ್ಟು ಬರುವುದು ಕಷ್ಟ ಎಂದು ನುಡಿದಿದ್ದಳು. ಅದೇ ಸಮಯಕ್ಕೆ, ಸರ್, ನಿಮ್ಮ ಮನೆಯಿಂದ ಯಾರ್ಯಾರು ಬರ್ತಿದ್ದಾರೆ ಎಂದು ಯಾರೋ ಶಂಕರನನ್ನು ಕೇಳಿದರು. ನಾನು ಮತ್ತು ನನ್ನ ತಾಯಿ ಎಂದು ಚುಟುಕಾಗಿ ಉತ್ತರಿಸಿದವನಿಗೆ, ನಿಮಗಿನ್ನು ಮದುವೆಯಾಗಿಲ್ಲವ ಸರ್ ಎಂದು ಮತ್ಯಾರೋ ಕೇಳಿದರು. ಖಂಡಿತವಾಗಿಯೂ ಆಗಿದೆ, ನನ್ನ ಮದುವೆಯಾಗಿ 9 ವರ್ಷವಾಯಿತು ಎಂದು ಶಂಕರ ಹೇಳಿದ ಕೂಡಲೇ ಗೌರಿಗೆ ನೆತ್ತಿಗೆ ಹತ್ತಿತ್ತು. ಪಕ್ಕದಲ್ಲಿ ಇದ್ದ ಶಂಕರ ಅವಳ ನೆತ್ತಿ ತಟ್ಟುತ್ತಾ ಅವಳಿಗೆ ನೀರು ಕುಡಿಸಿದ. ಅವನಿಗೆ ಮದುವೆಯಾಗಿರುವ ವಿಷಯ ಕೇಳಿ ಅಲ್ಲಿರುವ ಬಹಳಷ್ಟು ಹುಡುಗಿಯರಿಗೆ ಬೇಸರವಾಗಿತ್ತು. ಮತ್ತೆ ನಿಮ್ಮ ಹೆಂಡತಿಯನ್ನು ಪಾರ್ಟಿಗೆ ಕರೆದುಕೊಂಡು ಬರುವುದಿಲ್ಲವೇ ಸರ್? ಅವರನ್ನು ನಮಗೆಲ್ಲ ಯಾವಾಗ ಪರಿಚಯಿಸುತ್ತೀರಾ ಎಂದು ಕೇಳಿದಳು ಲಲಿತಾ. ಅದಕ್ಕವನು, ಸಾರಿ, ಸದ್ಯಕ್ಕೆ ನಾನು ನನ್ನ ಹೆಂಡತಿ ಜೊತೆಯಾಗಿಲ್ಲ, ಅವಳು ಮತ್ತು ನನ್ನ ಮಧ್ಯೆ ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ನೋಡೋಣ, ಪಾರ್ಟಿಯ ವೇಳೆಗೆ ಎಲ್ಲವೂ ಸರಿಯಾದ ಖಂಡಿತವಾಗಿಯೂ ಅವಳನ್ನು ಪಾರ್ಟಿಗೆ ಕರೆದುಕೊಂಡು ಬರುತ್ತೇನೆ ಎಂದು ಹೇಳಿದ. ಶಂಕರ ತನ್ನ ಬಗ್ಗೆ ಮಾತನಾಡುತ್ತಿರುವುದು ಎಂಬುದು ಗೌರಿಗೆ ಅರ್ಥವಾಗಿತ್ತು. ಛೆ, ಇವನಿಗೆ ಎಷ್ಟು ಹೇಳಿದರೂ ಅಷ್ಟೇ, ನನಗೆ ಮದುವೆ ಆಗಿದೆ ಎಂದು ಹೇಳಿದರೂ ಈಗೇಕೆ ನನ್ನ ಹಿಂದೆ ಬಿದ್ದಿದ್ದಾನೆ ಎಂದುಕೊಂಡವಳು ಅಲ್ಲಿ ಕುಳಿತುಕೊಳ್ಳಲಾಗದೆ ಎದ್ದು ಹೋಗಿದ್ದಳು. ಹೀಗೆ ದಿನಗಳು ಕಳೆಯುತ್ತಿದ್ದವು. ದಿನೇ ದಿನೇ ಶಂಕರ ಹಾಗೂ ಗಣಿಯ ಮಧ್ಯೆ ಇರುವ ಅನುಬಂಧ ಗಟ್ಟಿಯಾಗತೊಡಗಿತ್ತು. ಗಣಿ ಕೂಡ ಯಾವಾಗಲೂ ಶಂಕರ ಬಗ್ಗೆ ಮಾತನಾಡುತ್ತಿದ್ದ.
ಗೌರಿಯ ಬಳಿಯೂ ಅವನ ಬಗ್ಗೆ ಸಾಕಷ್ಟು ಹೇಳಿದ. ಆದರೆ ಅವನು ಯಾವಾಗಲೂ ಫ್ರೆಂಡ್ ಎಂದು ಹೇಳುತ್ತಿದ್ದರಿಂದ ಅದು ಶಂಕರ ಎಂದು ಅವಳಿಗೆ ತಿಳಿಯಲಿಲ್ಲ. ಗಣಿ ಹಾಗೂ ಶಂಕರ ಇಬ್ಬರು ಭೇಟಿಯಾಗಿರಬಹುದು ಎಂಬ ಕಲ್ಪನೆಯೂ ಅವಳಿಗೆ ಇರಲಿಲ್ಲ. ಶಂಕರ ಡಿಟೆಕ್ಟಿವ್ ಏಜೆನ್ಸಿಗೆ ಕೆಲಸ ವಹಿಸಿದ್ದರೂ ಅವನು ಕೂಡ ಸಮಯ ಸಿಕ್ಕಾಗಲೆಲ್ಲ ಗೌರಿಯನ್ನು ಫಾಲೋ ಮಾಡುತ್ತಿದ್ದ. ಅದೊಂದು ದಿನ ಅವಳು ದೇವಸ್ಥಾನಕ್ಕೆ ಹೋದಾಗಲೂ ಅವಳನ್ನು ಫಾಲೋ ಮಾಡಿದ. ಅಲ್ಲಿ ಗೌರಿ ಶಂಭು ಶಂಕರ ಎಂಬ ಹೆಸರಿನಲ್ಲಿ ಅರ್ಚನೆ ಮಾಡಿಸಿದ್ದನ್ನು ಕಂಡಿದ್ದ. ಆಗಲೇ ಅವನಿಗೆ ಆ ಹೆಸರು ಯಾರದೆಂದು ತಿಳಿದು ಹೋಗಿತ್ತು. ಆ ಕ್ಷಣಕ್ಕೆ ಅವಳನ್ನು ಕೇಳಬೇಕೆಂದುಕೊಂಡರೂ ಪೂರ್ತಿ ವಿಷಯ ತಿಳಿದುಕೊಳ್ಳದೆ ಅವಳನ್ನು ಪ್ರಶ್ನಿಸುವುದು ಬೇಡವೆಂದು ಸುಮ್ಮನಾದ. ಕೊನೆಗೂ ಪಾರ್ಟಿಯ ದಿನ ಬಂದೇ ಬಿಟ್ಟಿತು. ಅದು ಗೌರಿ ನೀಲಿ ಬಣ್ಣದ ಸೀರೆಯುಟ್ಟು ಹಿಂದೆ ತುರುಬು ಕಟ್ಟಿ ತುಂಬ ಡಿಫ್ರೆಂಟ್ ಆಗಿ ಕ್ಲಾಸಿಕ್ ಆಗಿ ಕಾಣುತ್ತಿದ್ದಳು. ಅವಳನ್ನು ನೋಡಿದರೆ ಅಷ್ಟು ದೊಡ್ಡ ಮಗ ಇರಲಿ, ಮದುವೆ ಕೂಡ ಆಗಿಲ್ಲವೇನೋ ಎಂಬಂತೆ ಕಾಣುತ್ತಿದ್ದಳು. ಅದಕ್ಕೆ ತಕ್ಕಂತೆ ಶಂಕರ ಕೂಡ ಬ್ಲೂ ಕಲರ್ ಕೋಟ್ನಲ್ಲಿ ಚಿರ ಯುವಕನಂತೆ ಕಾಣುತ್ತಿದ್ದ. ಈ ಪಾರ್ಟಿಯಲ್ಲಿ ಗಣಿ ಹೇಳುತ್ತಿದ್ದ ಫ್ರೆಂಡ್ ಶಂಕರ ಎಂಬುವುದು ಗೌರಿಗೆ ತಿಳಿಯಿತು. ಅವರಿಬ್ಬರನ್ನು ಎಷ್ಟು ದೂರವಿಡಬೇಕು ಎಂದುಕೊಂಡಳು ಅದಕ್ಕಿಂತಲೂ ಹೆಚ್ಚು ಹತ್ತಿರವಾಗಿ ಬಿಟ್ಟಿದ್ದರು ಇಬ್ಬರು. ಸ್ಟೇಜ್ ಮೇಲೆ ಆಂಕರ್ ಮಾಡುತ್ತಿದ್ದ ಸ್ಫೂರ್ತಿ ಅವಳು ಕಲೆಕ್ಟ್ ಮಾಡಿದ ಶಂಕರನ ಒಂದಷ್ಟು ಡ್ಯಾನ್ಸ್ ಮಾಡುವ ಫೋಟೋಗಳನ್ನು ಎಲ್ಲರಿಗೂ ಪ್ರದರ್ಶಿಸಿ ಶಂಕರನನ್ನು ಸ್ಟೇಜ್ ಮೇಲೆ ಬರುವಂತೆ ಆಹ್ವಾನಿಸಿದ್ದಳು. ಸರ್, ಈಗ 9 ವರ್ಷಗಳ ಹಿಂದೆ ನೀವು ತುಂಬ ಫೇಮಸ್ ಡ್ಯಾನ್ಸರ್ ಎಂಬ ವಿಷಯ ನಮಗೆ ತಿಳಿದಿದೆ. ದಯವಿಟ್ಟು ನಮ್ಮೆಲ್ಲರಿಗಾಗಿ ಒಂದೇ ಒಂದು ಡ್ಯಾನ್ಸ್ ಮಾಡಿ ಎಂದು ರಿಕ್ವೆಸ್ಟ್ ಮಾಡಿಕೊಂಡಿದ್ದಳು. ಅವಳಿಂದ ಮೈಕ್ ಪಡೆದ ಮಾತನಾಡಿದ ಶಂಕರ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನೀಗ ಡ್ಯಾನ್ಸ್ ಮಾಡಲು ಸಾಧ್ಯವಿಲ್ಲ. ಅದಕ್ಕೊಂದು ಮುಖ್ಯವಾದ ಕಾರಣವಿದೆ. ಒಂದು ಕಾಲದಲ್ಲಿ ಡ್ಯಾನ್ಸ್ ನನ್ನ ಇಷ್ಟವಾಗಿತ್ತು ಅಷ್ಟೇ. ಆದರೆ ಅದನ್ನು ಪ್ರೀತಿಸುವಂತೆ ಮಾಡಿದವಳು ನನ್ನ ಹೆಂಡತಿ ಗೌರಿ. ಕೇವಲ ವೆಸ್ಟರ್ನ್ ಡ್ಯಾನ್ಸನ್ನು ಇಷ್ಟಪಡುತ್ತಿದ್ದ ನನಗೆ ಭಾರತದ ಎಲ್ಲ ನೃತ್ಯ ಪ್ರಕಾರಗಳನ್ನು ನನಗೆ ಪರಿಚಯಿಸಿದ್ದು ಅವಳೇ. ಅವಳೇ ನನ್ನ ನೃತ್ಯದ ಜೀವಾಳ. ಅವಳೊಂದಿಗೆ ಅದೆಷ್ಟು ಪ್ರದರ್ಶನಗಳನ್ನು ಕೊಟ್ಟಿದ್ದೇನೆ. ಆದರೆ ಅವಳು ನನ್ನನ್ನು ಬಿಟ್ಟು ಹೋದ ಮೇಲೆ ಮತ್ತೆ ನಾನು ಸ್ಟೇಜ್ ಹತ್ತಲೇ ಇಲ್ಲ. ನಾನು ಮತ್ತೆ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡುವುದಾದರೆ ಅದು ಗೌರಿಯೊಂದಿಗೆ ಮಾತ್ರ. ದಯವಿಟ್ಟು ಕ್ಷಮಿಸಿ ಎಂದು ಹೇಳಿ ಅಲ್ಲಿಂದ ಇಳಿದು ಬಂದಿದ್ದ. ಅದಾದ ನಂತರ ಮತ್ತೆ ಸ್ಟೇಜ್ಗೆ ಬಂದಿದ್ದು ಗಣಿ.
ಗಣಿ ಪ್ರತಿ ಬಾರಿ ಬಂದಾಗಲೂ ಅದ್ಭುತವಾಗಿ ಡ್ಯಾನ್ಸ್ ಮಾಡುತ್ತಿದ್ದ. ಆದರೆ ಇಂದು ಮೊದಲ ಬಾರಿಗೆ ಕೊಳಲನ್ನು ನುಡಿಸುತ್ತೇನೆ ಎಂದಿದ್ದ. ಎಲ್ಲರೂ ಅವನು ಹೇಗೆ ನುಡಿಸಬಹುದೆಂದು ಕಾದು ಕುಳಿತರು. ಗಣಿ ಕೂಡ ನುಡಿಸಲು ಪ್ರಾರಂಭಿಸಿದ. ನಿಜಕ್ಕೂ ತುಂಬ ಸುಶ್ರಾವ್ಯವಾದ ಸಂಗೀತವದು. ಎಲ್ಲರೂ ಅದರಲ್ಲೇ ಮೈಮರೆತಿದ್ದರು. ಆದರೆ ಆಶ್ಚರ್ಯವಾಗಿದ್ದು ಮಾತ್ರ ಇಬ್ಬರಿಗೆ, ಶಂಕರ ಹಾಗೂ ಗೌರಿಗೆ. ಹೌದು, ಈ ಸ್ವರ ಶಂಕರ ತಾನೇ ಟ್ಯೂನ್ ಮಾಡಿ ಗೌರಿಗೆಂದು ಗಿಫ್ಟ್ ಕೊಟ್ಟಿದ್ದ. ಈ ಸ್ವರವನ್ನು ಗಣಿ ನುಡಿಸಬಹುದೆಂದು ಗೌರಿ ಕೂಡ ಅಂದುಕೊಂಡಿರಲಿಲ್ಲ. ಅವನು ನುಡಿಸುವುದನ್ನು ನಿಲ್ಲಿಸಿದ ತಕ್ಷಣ ಚಪ್ಪಾಳೆಗಳ ಸುರಿಮಳೆಯೇ ಸುರಿದಿತ್ತು. ಸ್ಟೇಜ್ಗೆ ಬಂದ ಸ್ಫೂರ್ತಿ, ವೆರಿ ಗುಡ್ ಗಣಿ, ನೀನು ತುಂಬ ಚೆನ್ನಾಗಿ ಕೊಳಲು ನುಡಿಸುತ್ತೀಯ, ನೀನಿದನ್ನು ಯಾರ ಬಳಿ ಕಲಿತೆ ಎಂದವಳಿಗೆ, ಇದನ್ನು ನನ್ನ ಅಮ್ಮ ನನಗೆ ಹೇಳಿಕೊಟ್ಟಿದ್ದು. ಈ ರಾಗವೆಂದರೆ ಅಮ್ಮನಿಗೆ ತುಂಬ ಇಷ್ಟ. ಏಕೆಂದರೆ ಇದನ್ನು ನನ್ನ ಅಪ್ಪ ಅಮ್ಮನಿಗಾಗಿ ಟ್ಯೂನ್ ಮಾಡಿದ್ದಂತೆ. ಹಾಗಂತ ಅಮ್ಮ ಯಾವಾಗಲೂ ಹೇಳುತ್ತಿರುತ್ತಾರೆ ಎಂದಿದ್ದ.
ಈಗಂತೂ ಶಂಕರನಿಗೆ ಯಾವ ಅನುಮಾನವೂ ಉಳಿಯಲಿಲ್ಲ. ಗಣಿ ತನ್ನ ಮಗನೆಂಬುದು ಸ್ಪಷ್ಟವಾಗಿತ್ತವನಿಗೆ. ಸ್ಟೇಜ್ನಿಂದ ಕೆಳಗಿಳಿದು ಬಂದ ಗಣಿಯನ್ನು ಅಪ್ಪಿ ಮುದ್ದಾಡಿದ ಶಂಕರ. ಅದಾಗಲೇ ಅವನ ಕಣ್ಣಲ್ಲಿ ನೀರು ತುಂಬಿತ್ತು. ಅದನ್ನು ಕಂಡ ಗಣಿ, ಏನಾಯ್ತು ಫ್ರೆಂಡ್, ಯಾಕೆ ಅಳ್ತಿದ್ದೀಯಾ ಎಂದು ಕೇಳಿದ. ನಾನೇ ನಿನ್ನ ಅಪ್ಪನೆಂದು ಹೇಳಬೇಕೆಂದುಕೊಂಡ ಶಂಕರ, ಆದರೆ ಅದಕ್ಕೂ ಮುನ್ನ ಅವನು ಗೌರಿಯೊಂದಿಗೆ ಮಾತನಾಡಬೇಕಿತ್ತು. ಹಾಗಾಗಿ ಏನೂ ಇಲ್ಲ ಪುಟ್ಟ, ನಿನ್ನ ಕೊಳಲಿನ ನಾದ ಕೇಳಿ ತುಂಬ ಖುಷಿಯಾಯಿತು. ಆ ಖುಷಿಗೆ ಕಣ್ಣಲ್ಲಿ ನೀರು ಬಂತು ಅಷ್ಟೇ ಎಂದಿದ್ದ. ಅಷ್ಟರಲ್ಲಿ ಎಲ್ಲರೂ ಬಂದು ಗಣಿಯನ್ನು ಮಾತನಾಡಿಸತೊಡಗಿದರು. ಇದೇ ಸರಿಯಾದ ಸಮಯವೆಂದು ಗೌರಿಯನ್ನು ಹುಡುಕಿ ಹೊರಟ ಶಂಕರ. ಇತ್ತ ಪಾರ್ಟಿಯಲ್ಲಿ ಇರಲಾಗದೆ ತನ್ನ ಕ್ಯಾಬಿನ್ಗೆ ಬಂದಿದ್ದಳು ಗೌರಿ. ಅವಳೀಗ ಗಾಬರಿ ಹಾಗೂ ಆತಂಕದಲ್ಲಿ ಇದ್ದಳು. ಶಂಕರ ಕೈಗೆ ಸಿಕ್ಕರೆ ಮತ್ತೇನು ಪ್ರಶ್ನಿಸುತ್ತಾನೋ ಎಂಬ ಆಲೋಚನೆಗಳೇ ಅವಳ ತಲೆಯ ತುಂಬ ತುಂಬಿದ್ದವು. ಯಾರೋ ಭುಜದ ಮೇಲೆ ಕೈ ಇಟ್ಟಂತಾಗಿ ಹಿಂದೆ ತಿರುಗಿದವಳಿಗೆ ಅನಸೂಯ ಅವರು ಕಂಡಿದ್ದರು. ಆ ಕ್ಷಣಕ್ಕೆ ಅವಳಿಗೆ ಖುಷಿಯಾದರೂ ಅದನ್ನು ತೋರ್ಪಡಿಸುವ ಹಾಗಿರಲಿಲ್ಲ. ತನ್ನ ಮನಸ್ಸನ್ನು ಆದಷ್ಟು ನಿಯಂತ್ರಿಸಿಕೊಂಡಳು. ಅವಳನ್ನು ಕಂಡು ಸಂತೋಷದಿಂದ, ಹೇಗಿದ್ದೀಯಾ ಗೌರಿ, ಅದೆಷ್ಟು ವರ್ಷಗಳಾದವು ನಿನ್ನ ನೋಡಿ ಎಂದು ಕೇಳಿದ ಅನಸೂಯ ಅವರಿಗೆ, ಇನ್ನು ಬದುಕಿದ್ದೇನೆ, ಸತ್ತಿಲ್ಲ ಎಂದು ಉತ್ತರಿಸಿದಳು ಗೌರಿ. ಆ ಮಾತು ಕೇಳಿ ಬಾಗಿಲ ಬಳಿಯಲ್ಲಿ ನಿಂತು ಬಿಟ್ಟ ಶಂಕರ. ಹೌದು, ಗೌರಿಯನ್ನು ಹುಡುಕಿ ಅವಳ ಕ್ಯಾಬಿನ್ಗೆ ಬಂದವನಿಗೆ ಅವರಿಬ್ಬರ ಮಾತುಗಳು ಕಿವಿಯ ಮೇಲೆ ಬಿದ್ದಿತು. ಗೌರಿಯ ಮಾತಿನಿಂದ ಅನಸೂಯ ಅವರಿಗೆ ನೋವಾದರೂ ಸಹಿಸಿಕೊಂಡು ಅವರು ಮಾಡಿದ ತಪ್ಪಿಗೆ ಅವಳಲ್ಲಿ ಕ್ಷಮೆಯಾಚಿಸಿದರು. ಅದಕ್ಕವಳು, ನಿಮ್ಮ ಕ್ಷಮೆಯಿಂದ ಸತ್ತು ಹೋದ ನನ್ನ ತಂದೆ ಹುಟ್ಟಿ ಬರುತ್ತಾರಾ? ನೋಡಿ, ಹಳೆಯ ವಿಷಯಗಳನ್ನು ಕೆದಕುವ ಆಸೆ ನನಗಿಲ್ಲ. ನಾನು ನನ್ನ ಮಗನೊಂದಿಗೆ ನೆಮ್ಮದಿಯಾಗಿ ಬದುಕುತ್ತಿದ್ದೇನೆ. ದಯವಿಟ್ಟು ನೀವು ಮತ್ತು ನಿಮ್ಮ ಮಗ ಅದಕ್ಕೂ ಕಲ್ಲು ಹಾಕಬೇಡಿ. ನನಗೆ ಮದುವೆಯಾಗಿದೆ ಎಂದು ಹೇಳಿದರೂ ಕೇಳದೆ ನನ್ನ ಹಿಂದೆ ಬಿದ್ದಿದ್ದಾರೆ ನಿಮ್ಮ ಮಗ. ಸಾಧ್ಯವಾದರೆ ಅವರನ್ನು ನನ್ನಿಂದ ದೂರ ಉಳಿಯಲು ಹೇಳಿ. ಅದು ನನಗೂ ಒಳ್ಳೆಯದು, ನಿಮಗೂ ಒಳ್ಳೆಯದು. ಇದೊಂದು ಉಪಕಾರ ಮಾಡಿ ಸಾಕು ಎಂದು ಅವರಿಗೆ ಕೈ ಮುಗಿದು ಕೇಳಿ ಅಲ್ಲಿಂದ ಹೊರಡಲು ತಿರುಗಿದವಳಿಗೆ ಬಾಗಿಲ ಬಳಿ ಇರುವ ಶಂಕರ ಕಂಡಿದ್ದ. ಈ ಮಾತುಗಳಿಂದ ಶಂಕರನಿಗೆ ಬೇಸರವಾಗಿರಬಹುದು ಎಂದು ಮನಸ್ಸು ಹೇಳಿದರೂ ಅದು ಕೂಡ ಒಂದು ರೀತಿ ಒಳ್ಳೆಯದೇ ಆಯಿತು ಎಂದು ಬುದ್ಧಿ ಹೇಳಿತು. ಅಲ್ಲಿಂದ ಹಾಗೆ ಹೊರಟು ಹೋದಳು ಗೌರಿ. ಒಳಗೆ ಬಂದ ಶಂಕರ ಅನಸೂಯ ಅವರನ್ನು ಸಮಾಧಾನ ಮಾಡಿ ನಂತರ ಅಲ್ಲಿಂದ ಪಾರ್ಟಿಗೆ ಬಂದ. ಆದರೆ ಅಷ್ಟರಲ್ಲಾಗಲೇ ಗೌರಿ ತನ್ನ ಮಗನನ್ನು ಕರೆದುಕೊಂಡು ಪಾರ್ಟಿಯಿಂದ ಹೊರಟು ಹೋಗಿದ್ದಳು. ಪಾರ್ಟಿಯಿಂದ ಮನೆಗೆ ಬಂದಾಗ ಗೌರಿ ಇನ್ನೂ ಆತಂಕದಲ್ಲೇ ಇದ್ದಳು. ಶಂಕರನಿಗೆ ಗಣಿ ಅವನ ಮಗ ಎಂಬುದು ಖಂಡಿತ ಗೊತ್ತಾಗಿರುತ್ತದೆ. ಮುಂದೇನು ಮಾಡುತ್ತಾನೋ, ನನ್ನನ್ನು ಪ್ರಶ್ನಿಸಿದರೆ? ಇಲ್ಲ, ಹಾಗೆ ಪ್ರಶ್ನಿಸುವಾಗಿದ್ದರೆ ಇಂದು ಅನಸೂಯ ಅಮ್ಮನ ಬಳಿ ಮಾತನಾಡಿ ಹಿಂದಿರುಗುವಾಗಲೇ ನನ್ನನ್ನು ಕೇಳುತ್ತಿದ್ದ. ಅಥವಾ ನಾನು ಅನಸೂಯ ಅಮ್ಮನ ಬಳಿ ಹೇಳಿದ ಮಾತು ಕೇಳಿ ಪ್ರಶ್ನಿಸದೆ ಸುಮ್ಮನಾಗಿ ಬಿಟ್ಟನ? ಹೀಗೆ ತನ್ನ ಯೋಚನೆಯಲ್ಲಿ ಮುಳುಗಿದವಳನ್ನು, ಅಮ್ಮ ಇಷ್ಟು ಬೇಗ ಯಾಕೆ ಪಾರ್ಟಿಯಿಂದ ಕರೆದುಕೊಂಡು ಬಂದೆ? ಇನ್ನು ಸ್ವಲ್ಪ ಹೊತ್ತು ಅಲ್ಲೇ ಇರಬಹುದಿತ್ತು. ಅಲ್ಲಿ ಐಸ್ ಕ್ರೀಮ್ ಕೂಡ ಇತ್ತು ಗೊತ್ತಾ? ನೀನು ನನಗೆ ತಿನ್ನುವುದಕ್ಕೆ ಬಿಡಲಿಲ್ಲ. ನನಗೆ ಹೊಟ್ಟೆ ಹಸಿತಾ ಇದೆ ಎಂದು ಮುದ್ದಾಗಿ ಕೇಳಿದ ಗಣಿ.
ಆಗಲೇ ಅವಳಿಗೆ ಅರಿವಾಗಿದ್ದು ಮಗನಿಗೆ ಊಟ ಸಹ ಮಾಡಿಸದೆ ಕರೆದುಕೊಂಡು ಬಂದೆನೆಂದು. ಸಾರಿ ಪುಟ್ಟ, ನನಗೆ ತುಂಬ ತಲೆನೋಯುತ್ತಿತ್ತು, ಅದಕ್ಕೆ ನಿನ್ನನ್ನು ಕರೆದುಕೊಂಡು ಬಂದು ಬಿಟ್ಟೆ ಎಂದಿದ್ದಳು. ಸಾರಿ ಅಮ್ಮ, ನನಗೆ ಗೊತ್ತಾಗಲಿಲ್ಲ ಎಂದು ಮುಗ್ಧವಾಗಿ ನುಡಿದ ಅವನ ಪ್ರೀತಿ ಕಂಡು ಕಣ್ತುಂಬಿ ಬಂದಿತ್ತವಳಿಗೆ. ಸರಿ ಪುಟ್ಟ, ಸ್ವಲ್ಪ ಹೊತ್ತು ಟಿವಿ ನೋಡು, ಅಷ್ಟರಲ್ಲಿ ಅಡುಗೆ ಮಾಡಿಬಿಡುತ್ತೇನೆ ಎಂದವಳ ಕೈ ಹಿಡಿದು, ತುಂಬ ತಲೆ ನೋಯ್ತಿದ್ಯಾ ಅಮ್ಮ, ನಾನು ನಿನಗೆ ಅಡುಗೆ ಮಾಡಲು ಸಹಾಯ ಮಾಡಲ್ಲ ಎಂದಿದ್ದ ಆ ಪುಟ್ಟ ಹುಡುಗ. ಅದಕ್ಕವಳು ಅವನ ಹಣೆಗೆ ಚುಂಬಿಸಿ, ಬೇಡ ಪುಟ್ಟ, ಈಗ ತಲೆನೋವು ಕಡಿಮೆಯಾಗಿದೆ, ನಾನೇ ಮಾಡುತ್ತೇನೆ ಎಂದು ಅವನಿಗೆ ಟಿವಿ ಆನ್ ಮಾಡಿಕೊಟ್ಟು ಅಡುಗೆ ಮನೆಗೆ ಹೋದಳು. ಒಂದು ಅರ್ಧ ಗಂಟೆಯಲ್ಲಿ ಅನ್ನ ತಿಳಿಸಾರು ಮಾಡಿದವಳು ಗಣಿಗೆ ತಾನೇ ಊಟ ಮಾಡಿಸಿ ಅವನಿಗೆ ಜೋಗುಳ ಆಡಿ ಮಲಗಿಸಿದಳು. ಮಗನನ್ನೇನೋ ಮಲಗಿಸಿದಳು, ಆದರೆ ಅವಳಿಗೆ ನಿದ್ರೆ ಹತ್ತಿರವೂ ಸುಳಿಯಲಿಲ್ಲ. ಎಷ್ಟೊತ್ತು ಹೊರಳಾಡಿದವಳು ಕೊನೆಗೆ ಅಲ್ಲಿಂದ ಎದ್ದು ಟೆರೆಸ್ಗೆ ಬಂದಿದ್ದಳು. ಹುಣ್ಣಿಮೆ ಚಂದ್ರನನ್ನೇ ನೋಡುತ್ತಾ ನಿಂತವಳಿಗೆ ನೆನಪಾಗಿದ್ದು ಶಂಕರನ ಮುದ್ದು ಮುಖ. ನೀನು ಕೂಡ ಹುಣ್ಣಿಮೆ ಚಂದ್ರನಂತೆಯೇ ಶಂಕರ, ನೋಡಲು ತುಂಬ ಚಂದ, ಆದರೆ ಕೈಗೆ ಮಾತ್ರ ಸಿಗುವುದಿಲ್ಲ ಎಂದುಕೊಂಡವಳು, ಇಲ್ಲ, ನಾನು ಬೇಕೆಂದರೆ ಖಂಡಿತ ನೀನು ನನ್ನ ಕೈಗೆ ಸಿಗುತ್ತೀಯ, ಆದರೆ ನಾನೇ ನನ್ನ ಕೈಗಳನ್ನು ಕಟ್ಟಿಹಾಕಿದ್ದೇನೆ ಎಂದು ತನ್ನ ಆಲೋಚನೆಯನ್ನು ಅವಳೇ ಸರಿಪಡಿಸಿಕೊಂಡಿದ್ದಳು. ತನ್ನವನ ಆಲೋಚನೆಯಲ್ಲಿ ಮುಳುಗಿದವಳಿಗೆ ಗತ ನೆನಪಾಗಿತ್ತು. ಶಂಕರ ಹಾಗೂ ಅವಳ ಮದುವೆ ನಡೆದ ಮರುದಿನ ಇಬ್ಬರು ತಮ್ಮ ಮನೆಗಳಿಗೆ ಹಿಂದಿರುಗಿದರು. ಅವಳ ತಲೆಗೆ ಆದ ಗಾಯ ಕಂಡು ಗಾಬರಿಯಾಗಿದ್ದರು ಜಗನ್ನಾಥ್ ಅವರು. ಅವಳೇ ಅವರನ್ನು ಸಮಾಧಾನಿಸಿದಳು. ಜಗನ್ನಾಥ್ ಅವರು ಮರುದಿನವೇ ಬಿಸಿನೆಸ್ ಟೂರ್ಗೆ ಹೋಗಬೇಕಿತ್ತು. ಆದರೆ ಗೌರಿಯ ತಲೆಗಾಗಿರುವ ಗಾಯ ಕಂಡು ಅದನ್ನು ಕ್ಯಾನ್ಸಲ್ ಮಾಡಲು ಮುಂದಾಗಿದ್ದರು. ಆದರೆ ಗೌರಿಯೇ ಅವರನ್ನು ಬಲವಂತಪಡಿಸಿ ಬಿಸಿನೆಸ್ ಟೂರ್ಗೆ ಕಳುಹಿಸಿದಳು. ಪ್ರತಿ ಬಾರಿ ಅವರು ಹಾಗೆ ಹೋದಾಗಲೂ ಗೌರಿ ಪ್ರತಾಪ್ ಮನೆಯಲ್ಲಿಯೇ ಉಳಿಯುತ್ತಿದ್ದಿದ್ದು. ಆದರೆ ಈ ಬಾರಿ ಹಠ ಮಾಡಿ ತನ್ನ ಮನೆಯಲ್ಲಿಯೇ ಉಳಿದುಕೊಂಡಳು. ಅವಳಿಗೆ ಈಗ ಏಕಾಂತದ ಅವಶ್ಯಕತೆ ಇತ್ತು. ಹೀಗೆ ನಾಲ್ಕೈದು ದಿನ ಕಳೆಯುವುದರಲ್ಲಿ ಎಲ್ಲ ಕಹಿ ಘಟನೆಗಳಿಂದ ಹೊರಬಂದಾಗ ಗೌರಿ ಒಂದು ತೀರ್ಮಾನಕ್ಕೆ ಬಂದಿದ್ದಳು. ಅವಳ ಹಾಗೂ ಶಂಕರ ಮದುವೆಯನ್ನು ಸಂಪೂರ್ಣ ಮನಸ್ಸಿನಿಂದ ಒಪ್ಪಿಕೊಂಡಿದ್ದಳು. ಆದರೆ ಸದ್ಯಕ್ಕೆ ಈ ವಿಷಯ ಯಾವುದೇ ಕಾರಣಕ್ಕೂ ಯಾರಿಗೂ ತಿಳಿಯಬಾರದೆಂದು ನಿರ್ಧರಿಸಿದಳು. ನಾವು ಡ್ಯಾನ್ಸ್ ಕಾಂಪಿಟೇಷನ್ ಗೆದ್ದ ನಂತರ ಈ ವಿಷಯವನ್ನು ತನ್ನ ತಂದೆಗೆ ತಿಳಿಸಿ ಮತ್ತೊಮ್ಮೆ ಶಂಕರನನ್ನು ಶಾಸ್ತ್ರೋಕ್ತವಾಗಿ ಎಲ್ಲರ ಸಮ್ಮುಖದಲ್ಲಿ ಮದುವೆಯಾಗಬೇಕೆಂಬುದು ಅವಳ ಆಸೆಯಾಗಿತ್ತು. ಆ ವಿಷಯ ಮಾತನಾಡಲೆಂದೇ ಅವಳು ಶಂಕರನಿಗೆ ಕಾಲ್ ಮಾಡಿದ್ದಳು. ಆದರೆ ಅವನು ಫೋನ್ ತೆಗೆಯಲಿಲ್ಲ. ಸಮಯ ನೋಡಿದರೆ ಆಗಲೇ 8 ಗಂಟೆ ಆಗಿತ್ತು. ತಕ್ಷಣವೇ ಎದ್ದು ರೆಡಿಯಾಗಿ ಅವಳು ಹೇಳಿದ ಪಾರ್ಕ್ಗೆ ಬಂದಳು. ಪಾರ್ಕ್ಗೆ ಬಂದ ಕೂಡಲೇ ಅವನಿಗೆ ಕಾಲ್ ಮಾಡಿದಳು ಗೌರಿ. ಈ ಬಾರಿ ಅವನು ರಿಸೀವ್ ಮಾಡಿ ಮಾತನಾಡಿದ. ಇಲ್ಲೇ ಕಾಲೇಜು ಬಳಿ ಇದ್ದೇನೆ, 2 ನಿಮಿಷ ಬಂದು ಬಿಡುತ್ತೇನೆ ಎಂದು ಅವನು ಹೇಳಿದ ಮಾತು ಕೇಳಿ ಕೊಂಚ ಸಮಾಧಾನವಾಗಿತ್ತವಳಿಗೆ. ಆದರೆ ಮರುಗಳಿಗೆಯಲ್ಲೇ ಬಂದ ಒಂದು ದೊಡ್ಡ ಸದ್ದು ಅವಳ ಗುಂಡಿಗೆ ಒಂದು ಕ್ಷಣ ನಿಂತು ಹೋಗುವಂತೆ ಮಾಡಿತು. ತಕ್ಷಣವೇ ಕಾಲೇಜ್ ಬಳಿ ಓಡಿ ಬಂದವಳು ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಶಂಕರನನ್ನು ಕಂಡು ಒಂದು ಕ್ಷಣ ಭಯಗೊಂಡು ಬಿಟ್ಟಳು. ಕೆಲವೇ ಕ್ಷಣಗಳಲ್ಲಿ ಚೇತರಿಸಿಕೊಂಡವಳು ಅಲ್ಲಿದ್ದವರ ಸಹಾಯದಿಂದ ತನ್ನ ಕಾರ್ನಲ್ಲಿಯೇ ಶಂಕರನನ್ನು ಆಸ್ಪತ್ರೆಗೆ ಕರೆತಂದಿದ್ದಳು. ಸ್ವಲ್ಪ ಹೊತ್ತಿನಲ್ಲಿ ಅನಸೂಯ ಅವರು ಸಹ ಆಸ್ಪತ್ರೆಗೆ ಬಂದಿದ್ದರು. ತಾನು ಅತ್ತರೆ ಅವರು ಧೈರ್ಯ ಕಳೆದುಕೊಳ್ಳುತ್ತಾರೆಂದು ಎಲ್ಲ ದುಃಖವನ್ನು ತನ್ನಲ್ಲಿ ಮುಚ್ಚಿಟ್ಟು ಅವರಿಗೆ ಧೈರ್ಯ ತುಂಬಿದ್ದಳು. ಶಂಕರನಿಗೆ ಆಪರೇಷನ್ ಮಾಡಬೇಕೆಂದು ಡಾಕ್ಟರ್ ಹೇಳಿದಾಗ ಅವರ ಮುಂದೆ ನಿಂತು ಎಲ್ಲವನ್ನು ನೋಡಿಕೊಂಡಳು. ಇದೇ ಸಮಯದಲ್ಲಿ ಪ್ರತಾಪ್ ಕೂಡ ಯಾವುದೋ ಕೆಲಸದ ಮೇಲೆ ಬೇರೆ ಊರಿಗೆ ತೆರಳಿದ್ದ. ಹಾಗಾಗಿ ಈಗ ಅವಳು ಎಲ್ಲವನ್ನು ನಿಭಾಯಿಸಬೇಕಿತ್ತು. ಇದೆಲ್ಲದರ ಮಧ್ಯೆ ಅನಸೂಯ ಅವರು ಇದ್ದಕ್ಕಿದ್ದಂತೆ ಬಂದು ಶಂಕರನ ಪರಿಸ್ಥಿತಿಗೆ ಗೌರಿಯನ್ನೇ ಹೊಣೆ ಮಾಡಿದ್ದರು. ಜೊತೆಗೆ ನನ್ನ ಮಗನ ಜೀವನದಿಂದ ದೂರ ಹೋಗಿ ಅವನಿಗೆ ಪ್ರಾಣ ಭಿಕ್ಷೆ ನೀಡು ಎಂದು ಬೇಡಿಕೊಂಡಿದ್ದರು. ಕೊನೆಗೂ ಮತ್ತೆ ತಮ್ಮ ಮಗನ ಜೀವನಕ್ಕೆ ಕಾಲಿಡಬಾರದೆಂದು ಅವಳ ಬಳಿ ಪ್ರಮಾಣ ಮಾಡಿಸಿಕೊಂಡರು. ಗೌರಿ ಕೂಡ ನಿಮ್ಮ ಒಪ್ಪಿಗೆ ಇಲ್ಲದೆ ನಿಮ್ಮ ಮಗನ ಜೀವನದಲ್ಲಿ ಪ್ರವೇಶಿಸುವುದಿಲ್ಲ ಎಂದು ಮಾತು ಕೊಟ್ಟು ಬಂದಳು. ಆಗಿನ ಪರಿಸ್ಥಿತಿಯಲ್ಲಿ ಅವಳಿಗೆ ಬೇರೆ ಮಾರ್ಗವೂ ಇರಲಿಲ್ಲ. ಶಂಕರ ಹುಷಾರಾದ ಮೇಲೆ ನಾನೇ ಅನಸೂಯ ಅಮ್ಮನ ಬಳಿ ಮಾತನಾಡಿದರಾಯಿತು, ಹೇಗಿದ್ದರೂ ಶಂಕರ ನನ್ನ ಸಪೋರ್ಟ್ಗೆ ಇರುತ್ತಾನೆ ಎಂದುಕೊಂಡಳು. ಅದಕ್ಕಾಗಿ ಅವಳು ಶಂಕರನನ್ನು ಬಿಟ್ಟು ಹೋಗುತ್ತೇನೆಂದು ಹೇಳಲಿಲ್ಲ. ಬದಲಾಗಿ ನಿಮ್ಮ ಒಪ್ಪಿಗೆ ಇಲ್ಲದೆ ನಿಮ್ಮ ಮಗನ ಜೀವನದಲ್ಲಿ ಪ್ರವೇಶಿಸುವುದಿಲ್ಲ ಎಂದು ಹೇಳಿದಳು. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಡಾಕ್ಟರ್ ಮತ್ತೊಂದು ಶಾಕಿಂಗ್ ನ್ಯೂಸ್ ಹೇಳಿದರು, ಶಂಕರ ಕೋಮಾಗೆ ಹೋಗಿದ್ದಾನೆ ಎಂದು. ತಕ್ಷಣವೇ ಅವನನ್ನು ನೋಡಬೇಕೆಂದು ಹೊರಟವಳನ್ನು ಅನಸೂಯ ಅವರು ತಡೆದಿದ್ದರು. ಅವಳು ಅವರನ್ನು ಬೇಡಿಕೊಂಡಿದ್ದಕ್ಕೆ ಒಂದೇ ಒಂದು ಬಾರಿ ಅವನನ್ನು ದೂರದಿಂದ ನೋಡಿ ಹೋಗಲು ಅನುಮತಿ ಕೊಟ್ಟಿದ್ದರು. ದೂರದಿಂದಲೇ ಅವನನ್ನು ಕಂಡ ಗೌರಿಗೆ ಅವನ ಪರಿಸ್ಥಿತಿ ಕಂಡು ಪ್ರಾಣವೇ ಹೋದಂತಾಯಿತು. ಆಸ್ಪತ್ರೆಯಿಂದ ಹೊರಟವಳು ಶಂಕರನ ಯೋಚನೆಯಲ್ಲೇ ನಡೆದುಕೊಂಡೇ ಮನೆ ತಲುಪಿದ್ದಳು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.